ನೀನೇನ್ ತಿಂತೀಯಾ?
ನಾನಿನ್ನೂ
ನೀನು ಡಿಸೈಡ್ ಆಗಿಲ್ವಾ?
ಇಡ್ಲಿ ವಡೆ.
ಏನೋ ಇಡ್ಲಿ ವಡೆ ಸಾಂಬಾರು. ಇಡ್ಲಿ ಬಂದ್ಬಿಡ್ತು, ಇವಂದು ದೋಸೆ ಇನ್ನೇನೋ ಮುಗ್ದೆ ಹೋಯ್ತೈತೆ.
ಬಿಸಿ ವಡೆ ತಿನ್ನು.
ಆದ್ರೆ ನನಗೆ ಮಾತ್ರ ಇನ್ನೂ ಬಂದಿಲ್ಲ. ಸೊ ಸಮನಿ ಕಡೆಯಿಂದ ನಮ್ಮ ಕಡೆಯಿಂದ ಒಂದು ಬಿಗ್ ಹಾಯ್ ಹಾಯ್ ಹೇಳ್ಬಿಡ್ಕಂದ.
Hi,
ರೈಟಿಗೆ ತಿರ್ಸು, ರೈಟಿಗೆ ಹಂಗ ಅದೇನು ಹಿಂಗ್ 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 ಅಂತಾರ, ವಾರ ವಾರ ತಿರ್ಗಿಸ್ಬೇಕು.
ಮುಂಚೆ ಇದೇ ಮನೇಲಿ ನಿಂತ್ಕೊಂಡು ಅಡುಗೆ ಮಾಡ್ತಿದ್ದೆ. ಈಗ ಐಟಮ್ಗಳು ಎಲ್ಲೆಲ್ಲಿದ್ದಾವೆ ಅಂತ ಅಷ್ಟು ಗೊತ್ತಾಗಲ್ಲ, ಹುಡುಕ್ತಾ ಇರ್ಬೇಕು. ಅದಕ್ಕೆ ಎಲ್ಲ ತಂದು ಕೊಡ್ತಾರೆ ಒಂದ್ ಕಡೆಗೆ.
welcome to Samanyu YouTube channel.
ಅಲ್ಲ, ಎಲ್ರಿಗೂ ನಮಸ್ಕಾರ. Welcome back to Suhasini lifestyle.
Welcome to
Bengaluru ನೋಡಿ, ಬೆಂಗಳೂರು ವೆದರ್ ನೋಡಿ ಎಷ್ಟು ಸೆಕೆ ಸೆಕೆ. ಆದರೆ ಹೂವು ಮಾತ್ರ ಅರಳೈತೆ, ಗಿಡಗಳೆಲ್ಲ ಹಸ್ರಾಗೈತೆ. ನನಗಿದೊಂದು ಅರ್ಥ ಆಗಲ್ಲಪ್ಪ, ಮಳೆಗಾಲದಲ್ಲಿ ಗಿಡ ಚಿಗುರೋದ್ರೆ ಒಂದು ಅರ್ಥ, ಆದರೆ ಬೇಸಿಗೆ ಕಾಲದಲ್ಲಿ ಚಿಗುರುತ್ತಾವಲ್ಲ ಹಿಂಗೆ. ಉರಿ ಬಿಸಿಲಲ್ಲಿ ಹಸ್ರು ಎಲೆಗಳು ಮಾತ್ರ ಹಸ್ರಾಗಿರುತ್ತೆ. ಅದರಲ್ಲಿ ಹೊಂಗೆ ಮರ, ಮಾವಿನ ಮರ ಇವೆಲ್ಲವೂ ಈಗ ಎಲೆ ಬಿಟ್ಟಿರ್ತವೆ. ಅಂದರೆ ಬೇಸಿಗೆ ಬಿಸಿಲು ಮಾತ್ರ ಉರ ಉರ ಅಂತ ಆರ್ತದೆ. ಸೊ ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಶುರು ಮಾಡಿದ್ದೀನಿ. ಇವಾಗ ನಾವು ಟಿಫನ್ ಮಾಡಿಕೊಂಡು ನಾವು ಅವ್ರ ಮನೆ ಹತ್ರ ಹೋಗಿದ್ದು ಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಯಾಕೆಂದರೆ ಸಮನೆಗೆ ನಾಳೆ ಅಬಾಕಸ್ ಕ್ಲಾಸ್ ಇರುತ್ತೆ, ಹಾಗಾಗಿ ಇವತ್ತೇ ಹೋಗಿ ಬಂದುಬಿಡೋಣ ಅಂತೇಳಿ ಹೊರಡ್ತಾ ಇದ್ದೀವಿ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ.
ನಮ್ಮ ಮನೆ ಹತ್ರ ಅಮ್ಮ, ನಮ್ಮ ಮನೆ ಹತ್ರ
ವ್ಲಾಗ್ ಸ್ವಲ್ಪ ಇಷ್ಟ ಆಗಿದ್ರೆ like, comment, share and subscribe. ಹೇಳಿ ಸರ್.
ವೈಟ್ ಮತ್ತೆ ಪಿಂಕು ಮಿಕ್ಸ್ ಆಗಿ ಒಂದು ಹೂವ ಮರ ಬೆಳೆದೈತೆ.
ಹಾಂ, ಹೌದು, ವೈಟ್ ಕಲರ್ ಪಿಂಕ್ ಕಲರು ಹೌದು. ಇವಾಗ ಹೂವು ಎಲ್ಲ ಅರಳೋದು ಆ ಮರಕ್ಕೆ ಸಮಯ ಅವೇ ಎಲೆಗಳು ತಾನೇ. ಎಲೆ ಇವಾಗ ಎಲೆ ಚಿಗುರೋ ಥರ ಚಿಗುರುತ್ತವೆ, ಉದ್ರೋ ಕಾಲದಲ್ಲಿ ಉದ್ರೋಗ್ಬಿಡ್ತವೆ ಅಷ್ಟೇ ಅವೇ ಎಲೆಗಳು.
ಈ ಮನೆ ಕತ್ತಿದಾರ ಪಾಪ.
ಇನ್ನು ನಾವಿರೋ ಲೇಔಟಲ್ಲಿ ಏನಂದರೆ ಹೊಂಗೆ ಮರಗಳು ಜಾಸ್ತಿ ನೋಡಿ, ಹೆಂಗೆ ತೋಪ್ ಥರ ಕಾಣಿಸ್ತಾ ಇರ್ತದೆ. ಅಂದರೆ ತಣ್ಣಗೇನಾಗಲ್ಲ, ಬಿಸಿಲು ಇರ್ತದೆ, ಆದರೂ ನೋಡೋಕೆ ಮಾತ್ರ ಏನೋ ಮರಗಳು ಜಾಸ್ತಿ ಅಂತೀವಲ್ಲ ಅಂತ, ಚಿಕ್ಕ ಚಿಕ್ಕ ಮರಗಳು. ಇವಾಗ ನಾವು ನಮ್ಮ ಫೇವ್ರೇಟ್ ಅಡ್ಡ ಸಾಗರ್, ಶಾಂತಿ ಸಾಗರಲ್ಲಿ ಬಂದಿದ್ದೀವಿ.
ಶಾಂತಿ ಸಾಗರ್.
ಬರ್ತಾ ಹೋಯ್ತಾ ಇದ್ದೀವಿ. ಏನು ತಿಂತಿ ಪಾಪ?
ನಾನು ಇನ್ನೂ ಡಿಸೈಡ್ ಆಗಿಲ್ಲ.
ಅಯ್ಯೋ, ಬಂದೇ ಬಿಟ್ವಿ, ಡಿಸೈಡ್ ಆಗಿಲ್ವಾ? ನೀನೇನು ತಿಂತೀಯಾ?
ನಾನಿನ್ನೂ
ನೀನು ಡಿಸೈಡ್ ಆಗಿಲ್ವಾ?
ಹಾಂ ಸರ್.
ಇಡ್ಲಿ ವಡೆ
ಏನೋ ಇಡ್ಲಿ ವಡೆ ಸಾಂಬಾರು.
ಗೊತ್ತಾಯ್ತು.
ನಾನೇನು ಡಿಸೈಡ್ ಆಗಿಲ್ಲ ಅಂತ ಹೇಳಲ್ಲ, ನಾನು ಮಸಾಲೆ ದೋಸೆ.
ನಾನು ಇದೆ.
ಏ, ನಾನು ಕಾಫಿ ಚಟ್ಟು ನಾನು ಹೇಳಿದ್ದೆ ಇದೆ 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 ಅಂತಾನೆ.
ನಾನು
ಬನ್ನಿ, ಏನು ತಗೊಳ್ತೀವಿ ನೋಡೋಣ. ಸಮನ್ಯದು ಫಸ್ಟ್ ಬಂದಿದೆ, ಅವನು ಖುಷಿ ಆಗ್ಬಿಡ್ತು ಅವನೇ ಫಸ್ಟು ಅಂತ. ಯಾವಾಗಲೂ ನಿನಗೆ ಫಸ್ಟ್ ಬರುತ್ತೆ ಹೆಂಗೆ ಸಮನ್ಯ?
ಮೊದಲು ನನಗೆ ಲೇಟು ಬರ್ತಾಯಿತ್ತು, ಇವತ್ತು ಯಾಕೋ ಬೇಗ ಬಂದ್ಬಿಟ್ಟೈತೆ.
ಅಯ್ಯಯ್ಯೋ, ಈಗ ನನಗೆ ಬರುತ್ತೆ, ಈಗ ನನಗೆ ಬರುತ್ತೆ. ಸೊ ಸಮನ್ಯಗೆ ದೋಸೆ ಬಂದಿದೆ ಫಸ್ಟು. ಇವ್ರದ್ದು ದೋಸೆ ಬಂದ್ಬಿಡ್ತು. ಇಡ್ಲಿ, ಇದು ಇಡ್ಲಿ ಬಂದ್ಬಿಡ್ತು. ಇವಂದು ದೋಸೆ ಇನ್ನೇನೋ ಮುಗ್ದೆ ಹೋಯ್ತೈತೆ.
ಬಿಸಿ ವಡೆ ತಿನ್ನು.
ಆದ್ರೆ ನನಗೆ ಮಾತ್ರ ಇನ್ನೂ ಬಂದಿಲ್ಲ. ಯಾಕೆ ಹಿಂಗೆ, ಯಾಕೆ ಹಿಂಗೆ, ಯಾಕೆ ಹಿಂಗೆ? ಅದು ನನಗೆ ಕೊಟ್ಬಿಡ್ಬೇಕು ತಾನೇ ಫಸ್ಟ್ ಕೊಟ್ಟಿರೋದು.
ಓಕೆ.
ಅವನೇನಿಲ್ಲ, ಚೆನ್ನಾಗ ಬಿಸಿ ಬಿಸಿ ವಡೆ ಕೊಟ್ಟವ್ರೆ. ನೋಡಿ, ಅವ್ನು ಇನ್ನೇನೋ ಮುಗ್ದೆ ಹೋಗ್ತೈತೆ, ನನ್ ಮಾತ್ರ ಇನ್ನೂ ಬಂದಿಲ್ಲ. ಸೊ ಫೈನಲಿ ನನ್ನ ಮಸಾಲೆ ದೋಸೆ ನನಗೆ ಬಂತು. ಇಷ್ಟೊತ್ತು ವೆಯ್ಟ್ ಮಾಡಿದ ಮೇಲೆ. ಏನು ಅಷ್ಟು ಆಯಿಲ್ ಹಾಕಿಲ್ಲಪ್ಪ ಇವತ್ತು, ತುಂಬ ಆಯಿಲ್ ಕಡಿಮೆ ಇದೆ. ಎಸ್ ಫ್ಯಾಮಿಲಿ, ನಾವು ಟಿಫನ್ ಮುಗಿಸ್ಕೊಂಡು ಈಗ ಅಮ್ಮನ ಮನೆ ಹತ್ರ ಹೋಗ್ತಾ ಇದ್ವಿ. ಹಾಗೆ ಸ್ವಲ್ಪ ಕೆಲಸ ಇತ್ತು, ಹೊರಗಡೆ ಹೋಗಿ ಇವಾಗ ಹೋಗ್ತಾ ಇದ್ದೀವಿ. ಏನು ಶಾಂತಿ ಸಾಗರಲ್ಲಿ ಯಾಕೋ ದೋಸೆ ಅಷ್ಟು ಚೆನ್ನಾಗಿರಲಿಲ್ಲ, ನನಗೇನೋ ಇಷ್ಟನೇ ಆಗಲಿಲ್ಲ. ರೊಟ್ಟಿಗಿಂತ ಹತ್ತತ್ವಾಗಿತ್ತು, ಅಷ್ಟು ಕೆಟ್ಟದಾಗಿತ್ತು. ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಅದು ದೋಸೆನೇ ಬೇಕು ತಗೊಂಡಿದ್ದು, ಚೆನ್ನಾಗಿರಲಿಲ್ಲ. ಇವಾಗ ಅಲ್ಲಿ ಹೋಗಬೇಕು. ಹಾಗೆ ಭವ್ಯ ಅನ್ನೋರು ಸಾಮಾನ್ಯ ಕರಿ ಹಾಯ್ ಹೇಳ್ಸಿ ಅಂತ ಹೇಳಿದ್ರಿ. ಸೊ ಸಾಮಾನ್ಯ ಕಡೆಯಿಂದ ನಮ್ಮ ಕಡೆಯಿಂದ ಒಂದು ಬಿಗ್ ಹಾಯ್ ಹಾಯ್ ಹೇಳ್ಬಿಡ್ಕಂದ.
ಬಾಯ್
ಸೊ ನೀವು ನಿಮ್ಮ ಮನೆಯವರೆಲ್ಲ ಚೆನ್ನಾಗಿದ್ದೀರಾ ಅನ್ಕೊಳ್ತೀವಿ, ಹೀಗೆ ಖುಷಿಯಾಗಿರಿ. ಬಾಯ್ನು ಮಾಡ್ಬಿಡ್ಕಂದ.
ಬಾಯ್.
ಭವ್ಯ ಅವರೇ, ಇನ್ನೊಂದ್ಸತಿ ನಮ್ಮ ಕಡೆಯಿಂದ ಒಂದು ಬಿಗ್ ಹಾಯ್. ಸೊ ಇವಾಗ ಸ್ವಲ್ಪ ಕಾರು ಟಚಪ್ ಕೊಡ್ತೀನಿ. ಟಚಪ್ ಅಂದರೆ ಆನ್ ಮಾಡೋದು ಆಫ್ ಮಾಡೋದು ಅದನ್ನ ಹೇಳ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇದೊಂದು ಜಾಗಕ್ಕೆ ಕರ್ಕೊ ಬಂದಿದ್ದಾರೆ.
ಅಯ್ಯೋ ಪಾಪ, ನೀನು ಆಟ ಆಡ್ಬೇಕು ಪಾರ್ಕಪ್ಪ. ಏ ನೀನು ಆಟ ಆಡ್ಬೇಕು ಪಾರ್ಕಪ್ಪ.
ಬಿಸಿಲಿದೆ, ಬೇಗ ಬರ್ಬೇಕು. ನಂಗೆ ಬಿಸಿಲಲ್ಲಿ ನನ್ಗೆ ಆಗಲ್ಲ.
ಇವಾಗ ನೋಡೋಣ. ಕಾರು ಅಂದರೆ ಒಂಚೂರು ಮೂವ್ ಮಾಡ್ತೀನಿ.
ಏ ಅಷ್ಟು ಪಾಪ.
ಮೂವ್ ಅಂದರೆ ಸುಮ್ಮನೆ ಆನ್ ಮಾಡೋದು ಗೊತ್ತಾಗಲ್ಲ ನನಗೆ. ಆನ್ ಮಾಡಿಕೊಟ್ರೆ ಒಂಚೂರು ಹಿಂಗೆ ಬ್ಯಾಲೆನ್ಸ್ ಮಾಡೋದು ಒಂದೊಂದು ಚೂರು ಗೊತ್ತು, ಒಂಚೂರು ಅಂದರೆ 0.5% ಗೊತ್ತು. ಸೊ ಇವಾಗ ಇವತ್ತಿನೊಂಚೂರು ಟಚಪ್, ಒಂದೊಂಚೂರು ಚೂರು ಚೂರು ಟಚಪ್ ಕೊಡ್ಸ್ಕೊಳ್ಳೋದು, ಕಲ್ತ್ಕೊಳ್ಳೋದು.
ಏನು ಮರ ಗಿರನೇ ಬಿಡು ಬಿಡು ನೀನು
ಯಾಕೆ ಕ್ಲಚ್ ಹಿಡಿಬೇಕಾ?
ಬುಡಕ್ಕೆ ಬಿಡು ನಿನಗೆ ಇದ ಬಲ್ಗಾಲ್ದ ಎತ್ತು ಬ್ರೇಕ್ ಬಿಡು.
ಬಿಟ್ಟಿದ್ದೀನಿ.
ಇಲ್ಲಿ ಇಳಿಸ್ಬೇಕು ತಾನೇ.
ಹೋಯ್ತಾಯ್ತಾ?
ಸ್ವಲ್ಪ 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 ಒಂಚೂರು ಬ್ರೇಕ್ ಅಮ್ಕು, ಒಂಚೂರು ಬ್ರೇಕ್ ಅಮ್ಕು, ಬ್ರೇಕ್ ಅಮ್ಕು, ಚೂರು ಚೂರು ಅಮ್ಕು, ಒಂಚೂರು ಅಮ್ಕು.
ಹೋಗ್ಲಾ? ಹಂಗೆ ಹೋಗ್ಲಾ?
ಹಾಂ, ಒಂಚೂರು ಲೆಫ್ಟ್ ಬಾ, ಒಂಚೂರು ಹಿಂಗೆ, ಹಾಂ ಹಿಂಗೆ, ಹಾಂ ಹಾಂ, ಚೂರು ರೈಟ್ಗೆ ಹೋಗು, ಹಾಂ ಚೂರು ರೈಟ್ಗೆ ಹೋಗು, ಚೂರು ರೈಟ್ಗೆ ಹೋಗು, ಹಾಂ ಹೋಗು, ಹಾಂ ಹಂಗೆ ಬ್ರೇಕು, ರೈಟ್ಗೆ ಹೋಗು, ರೈಟ್ಗೆ ಹೋಗು, ಬ್ರೇಕು ಬ್ರೇಕು, ಸ್ಲೋ ಸ್ಲೋ ಹಂಗೆ.
ಬರ್ಲಾ? ಲೆಫ್ಟಾ ರೈಟ್ ಹೋಗ್ಲಾ? ಇನ್ನು ಹೋಗ್ಬೇಕಾ?
ಚೂರು ಬಿಡು, ಬ್ರೇಕ್ ಬಿಡು, ಬ್ರೇಕ್ ಬಿಟ್ಟು ತಿರ್ಗ್ಸು, ಹಿಂಗೆ ಲೆಫ್ಟಿಗೆ ತಿರ್ಗ್ಸು, ತಿರ್ಗ್ಸು, ಬ್ರೇಕ್ ಬಿಟ್ಬಿಡು, ಬ್ರೇಕ್ ಬಿಡು, ಮಡಿಕೊಂಡಿರ ಹಂಗೆ ಸ್ವಲ್ಪ ತಿರ್ಗ್ಸು. ಹೋಗಲ್ಲ ಬಿಡು, ನೀನೇ ಗೇರ್ಗೆ ಹಾಕಿದ್ಯಾ?
ಹೌದಾ?
ಹಾಂ ಇರು ಇರು ಇರು, ಇದು ಇದು ಮಾಡು.
ಕ್ಲಚ್ಚಾ?
ಹಾಂ ಕ್ಲಚ್ ಅಮ್ಕು, ಅಮ್ಕು ಫುಲ್ ಅಮ್ಕು.
ಅಮುಕ್ಲ ಜೋರಾಗ ಫುಲ್ ಅಮುಕ್ಬೇಕಾ?
ಬ್ರೇಕ್ ಹಿಡ್ಕೊಂಡಿದ್ಯಾ?
ಬ್ರೇಕ್ ಹಿಡ್ದಿದ್ದೀನಿ, ಫುಲ್ ಹಿಡಿಲ್ಲ ಬ್ರೇಕು?
ಹಾಂ ಫುಲ್ ಬ್ರೇಕ್ ಹಿಡಿ, ಫುಲ್ ಏನು ಅಮುಕ್ ಬೇಡ, ಸ್ಮೂತಾಗಿ ಅಮ್ಕು.
ಹಾಂ ಹಿಡ್ದಿದ್ದೀನಿ. ಯಪ್ಪ ಸುಮ್ಮನೆ ಏನು ಮಾಡ್ಬೇಡ ಪ್ಲೀಸ್. ಹ್ಞೂ
ಹಾಂ ಬ್ರೇಕ್ ಕ್ಲಚ್ ಅಮ್ಕಿಲ್ಲ ನೀನಿನ್ನ.
ಹಾಂ, ಈಗ?
ಹಾಂ ಹಾಂ, ಹಂಗೆ ಅಮುಕ್ಬೇಕು.
ಹಾಂ.
ಹಾಂ.
ತಿರ್ಗಿಸ್ಲಾ?
ಹಾಂ, ಚೂರು ಚೂರು ಕ್ಲಚ್ಚು ಹಂಗೆ ಹಿಡ್ಕೊಂಡಿರ್ಬೇಕು ನೀನು. ಹಾಂ.
ಹಿಡ್ದಿದ್ದೀನಿ.
ಚೂರು ಬಿಡು ಕ್ಲಚ್ಚು.
ಹಾಂ.
ಕ್ಲಚ್ ಬಿಡು.
ಬಿಟ್ಟಿದ್ದೀನಿ ಒಂಚೂರು.
ಹಾಂ.
ಚೂರು ಬಿಟ್ಟಿದ್ದೀನಿ.
ಬಿಡು ಇನ್ನೊಂದು ಚೂರು.
ಹಾಂ.
ಬ್ರೇಕ್ ತೆಗಿ, ಬ್ರೇಕ್ ಬಿಡು.
ಹಾಂ, ಬಿಟ್ಟಿದ್ದೀನಿ.
ಲೆಫ್ಟ್ ತಿರ್ಗಿಸು, ಚೂರು ಕ್ಲಚ್ ಬಿಡು.
ಬಿಟ್ಟು ಹಾಂ.
ಬಿಡು.
ಹಾಂ.
ಹಾಂ, ಹಂಗೆ ಲೆಫ್ಟ್ ಬಾ, ಫುಲ್ ಲೆಫ್ಟ್ ತಿರ್ಸು, ಫುಲ್ ಲೆಫ್ಟ್ ತಿರ್ಸು.
ತಿರ್ಗಿಸ್ಲಾ?
ತಿರ್ಗಿಸು.
ತಿರ್ಗಿಸ್ಲಾ?
ಬಿಡು, ಬ್ರೇಕ್ ಬಿಡು.
ಬಿಟ್ಟಿದ್ದೀನಿ.
ತಿರ್ಗ್ಸು, ಹೋಯ್ತಾಗ ಬಿಡು.
ಬಿಟ್ಟಿದ್ದೀನಪ್ಪ.
ನಾನು ಇದೀನಿ ಬಿಡು, ಬ್ರೇಕ್ ಹಿಡ್ದಿದ್ದೀನಿ, ಇಲ್ಲಿ ಹಿಡ್ದಿದ್ದೀನಿ.
ತಿರ್ಗಿಸ್ಲಾ? ಹೌದು, ತಿರ್ಗಿಸ್ಲಾ?
ಹಾಂ, ಒಂಚೂರು ಎಷ್ಟು ಲೀಟ್ರ್ ಕೊಡು ಬಲಗಾಲಲ್ಲಿ, ಒಂಚೂರು.
ಅಪ್ಪ, ಎಷ್ಟು?
ಒಂಚೂರು ಕೊಡು, ಒಂಚೂರು.
ಬಿಟ್ಟಿದ್ದೀನಿ.
ಹಾಂ, ಕ್ಲಚ್ ತುಂಬ್ಕೋ.
ಆಗಲ್ಲ ಬಾ.
ಹಿಂಗೆ ಆಗತ್ತೆ ಬಿಡು, ತೆಗಿ ಹಂಗೆ. ಹಾಂ ಹಾಂ.
ಈಗ ಬ್ರೇಕ್ ಹಿಡಿಬೇಕಾ?
ಹಾಂ, ಬ್ರೇಕ್ ಹಿಡ್ಕೊಂಡು ಕ್ಲಚ್ ಬಿಡು, ಬ್ರೇಕ್ ಬಿಡು, ಬಿಡು ಬಿಡು, ಕ್ಲಚ್ ಬಿಡು.
ಕ್ಲಚ್ ಬಿಟ್ಟೆ.
ಬಿಡು, ಇನ್ನೊಂಚೂರು ಬಿಡು, ಕ್ಲಚ್ ಬಿಡು.
ಹಾಂ.
ಬಿಡು ಕ್ಲಚ್ಚು.
ಬಿಡ್ತಾ ಇದ್ದೀನಿ.
ಹಾಂ, ಕ್ಲಚ್ ಬಿಡು, ಇನ್ನೊಂಚೂರು ಎಷ್ಟು ಲೀಟ್ರ್ ಕೊಡು.
ಎಕ್ಸಲೇಟ್ರ್ ಕೊಡ್ಲಾ?
ಬಾ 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 ಬಾ.
ಅಷ್ಟೇ ಅಷ್ಟೇ, ಕ್ಲಚ್ ಬಿಡ್ಬೇಡ, ಅಷ್ಟರಲ್ಲಿ ಇಕ್ಕೋ. ಎಷ್ಟು ಲೀಟ್ರ್ ಕೊಡು.
ಹಾಂ.
ರೈಟಿಗೆ ಟರ್ನ್ ಮಾಡು. ಅರ್ಧ ಹಿಂಗೆ ಹಿಂಗೆ ಅಂದರೆ ನಿನಗೆ ಕ್ಲಚ್ ಸ್ಟಾರ್ಟ್ ಮಾಡು, ಕ್ಲಚ್ ಹಿಡ್ಕೊಂಡು.
ಹಾಂ ಹಾಂ.
ಈಗ ನೀನು ನೂಲು ಬಿಡ್ಬೇಕಷ್ಟು ಒಂಚೂರು ಸ್ಟಾರ್ಟಿಂಗಲ್ಲಿ, ಗೊತ್ತಾಯ್ತಾ?
ಹಾಂ ಹಾಂ.
ಯಾವುದೇ ಕ್ಲಚ್ ಬಿಟ್ಟಿಲ್ಲ ನೀನು.
ಕ್ಲಚ್, ಹಾಂ.
ಹಾಂ.
ಹಾಂ, ಈಗ?
ಹೋಯ್ತಾ ಇದೆ, ಹೋಯ್ತಾ ಇದೆ.
ಈಗ?
ಎಷ್ಟು ಲೀಟ್ರ್ ಬೇಕು ಕಾಲಿಕ್ಕು ಒಂಚೂರು ಚಿಂತ್ರ ತಿರ್ಗ್ಸು, ರೈಟಿಗೆ ತಿರ್ಸು, ರೈಟಿಗೆ ಹಂಗೆ. ಅದೇನು ಹಿಂಗೆ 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 ಅಂತಾರ, ಬಾರ ಬಾರ ಅಂತ ತಿರ್ಗಿಸ್ಬೇಕು.
ಹಾಂ. ಹೌದು.
ಏ ಏ ಹಾಂ, ಬಿಡು. ಹಾಂ, ಬಿಡು, ಒಂದು ನಿಮಿಷ, ಕ್ಲಚ್ ಬಿಡು.
ಹ್ಞೂ ಹ್ಞೂ.
ಬಿಡು, ಕ್ಲಚ್ ಬಿಡು ಬಿಡು.
ಇರು, ನಾನು ಟ್ರೈ ಮಾಡ್ತೀನಿ.
ಹಾಂ, ತಿರ್ಗಿ ಬಿಡು, ಮುಂದಕ್ಕೆ ಬಿಡು ಒಂಚೂರು, ಕ್ಲಚ್ ಬಿಡು.
ಹ್ಞೂ. ಹಾಂ.
ಕ್ಲಚ್ ಬಿಡು.
ಹಾಂ.
ಹಂಗಲ್ಲ ಬಿಡು, ಸರ್ ಸ್ಟಾರ್ಟ್ ಮಾಡಿ ಹೇಳ್ತೀನಿ.
ಹಾಂ.
ಸ್ಟಾರ್ಟ್ ಮಾಡಿ ಹೇಳ್ತೀನಿ, ಸ್ಟಾರ್ಟ್ ಮಾಡು.
ಹಾಂ.
ಬ್ರೇಕ್ ಮೇಲೆ ಕಾಲಿಕ್ಕು.
ಹಾಂ. ಈಗ?
ಬ್ರೇಕ್ ಬಿಡು.
ಹಾಂ.
ನನ್ ಮಾಡು.
ಬ್ರೇಕ್ ಬಿಡು.
ಹಾಂ.
ಪಪ್ಪ ಯೇಸು ನನ್ ಮಾಡು.
ಅದು
ಏನು ಮಾಡಬೇಕೀಗ?
ಪಪ್ಪ ಯೇಸು ನನ್ ಮಾಡು.
ರೈಟಿಗೆ ತಿರ್ಗ್ಸು, ಸ್ಟಡಿ ಮಾಡ್ಕೋ, ಸ್ಟಡಿ ಮಾಡ್ಕೊ, ಮಾಡು, ತಿರ್ಗ್ಸು.
ಹಾಂ ಹಾಂ.
ತಿರ್ಗ್ಸು ಇನ್ನ.
ಸ್ಟಡಿನ ಇದು? ಹಾಂ, ಈಗ?
ಚೂರು ಎಷ್ಟು ಲೀಟ್ರ್ ಕೊಡು. ಚೂರು ಎಷ್ಟು ಲೀಟ್ರು? ಹಿಂಗೆ.
ಹೋಯ್ತದ?
ಹೋಯ್ತಾ ಇದೆ. ಚೂರು ಎಷ್ಟು ಲೀಟ್ರ್ ಕೊಡು, ಕೊಡು, ಎಷ್ಟು ಲೀಟ್ರಾ?
ಸಾಕಲ್ವಾ? ಸಾಕಲ್ವಾ?
ಎಷ್ಟು ಲೀಟ್ರ್ ಕೊಡು.
ತಾನೆ?
ಹೋಗೋ, ಫಾಸ್ಟ್ ಅದ.
ಸಾಕ್ತಾನೆ?
ಕೊಡು.
ಸಾಕ್ತಾನೆ ಅಪ್ಪ, ಸಾಕಪ್ಪ.
ಏಯ್.
ಸಾಕು ಸಾಕು. ಎಷ್ಟು ಲೀಟ್ರ್ ಬೇಕು ಕಾಲೆತ್ತಿ ಚೂರು.
ಹಾಂ.
ಹಾಂ, ಚೂರು ಕೊಡು, ಒಂಚೂರು ಕೊಡು.
ಹಾಂ.
ಕ್ಲಚ್ ಬರಬೇಕು ಹೆಂಗೋ ಚೂರು ತಿರ್ಗಿಸ್ಕೊ.
ಅಪ್ಪ ಬೇಡ, ಸಾಕು.
ಏಯ್ ಅಯ್ಯೋ.
ಬೇಡ.
ಅಲ್ಲಿ ಟರ್ನಿಂಗ್ ಮಾಡೋಕ್ಕಾಗಲ್ಲ ನನಗೆ. ಬೇಕಾದ್ರೆ ಇನ್ನೊಂದ್ಸತಿ ಡೌನ್ಗೆ ಹೊರ್ಟೋಗ್ತೀನಿ ಬೇಕಾದ್ರೆ.
ಇಲ್ಲ, ತಿರ್ಗಿಸು ಅಲ್ಲಿ ಒಂಚೂರು. ಎಷ್ಟು ಲೀಟ್ರ್ ಕೊಡು.
ಹಾಂ.
ಹಾಂ, ಎಷ್ಟು ಲೀಟ್ರ್ ಕೊಡು ಒಂಚೂರ ಕೊಡು.
ಹಾಂ. ಏ ಬೇಡ ಬೇಡ, ಇರು.
ಎಷ್ಟು ಲೀಟ್ರ್ ಕೊಡು.
ಸೊ ನೋಡಿದ್ರಲ್ಲ ಫ್ಯಾಮಿಲಿ, ಗಾಡಿ ಕಲಿಯೋದು ಅಥವಾ ಕಾರ್ ಕಲಿಯೋದು ಅಷ್ಟು ಈಸಿ ಅಲ್ಲ. ಅದು ಫಸ್ಟ್ ಟೈಮ್ ಡ್ರೈವಿಂಗ್ ಸೀಟಲ್ಲಿ ಕೂತ್ಕೊಂಡಾಗ ಜೀವ ಡಗ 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 ಅಂತ ಹೊಡ್ಕೊತಾ ಇತ್ತು. ಎಲ್ಲರೂ ಗುದ್ದು ಬಿಡ್ತೀನ ಅಂತ ಏನೋ ಭಯ. ಅದರಲ್ಲಿ ಸ್ವಲ್ಪ ದೂರ ಹೋದೆ, ಡೌನ್ಗೆ ಹೋಗಿ ಮತ್ತೆ ಮೇಲೆ ಬರೋ ಥರ. ಆದರೆ ಸ್ವಲ್ಪ ಟರ್ನಿಂಗ್ ಮಾಡೋ ಟೈಮ್ನಲ್ಲಿ ಎಕ್ಸ್ಲೇಟರ್ ಮೇಲೆ ಕಾಲು ಇಟ್ಬಿಟ್ಟು ಒತ್ತುತ್ತಾನೆ ಇದ್ದೀನಿ. ಸಡನ್ನಾಗಿ ಹಸ್ಬೆಂಡ್ ಆಫ್ ಮಾಡಿದ್ರು. ಅಂದರೆ ಅವ್ರಿಗೆ ಸ್ವಲ್ಪ ನ್ಯಾಕ್ ಇರುತ್ತೆ ಹಾಗಾಗಿ. ಸೊ ಡ್ರೈವಿಂಗ್ ಕ್ಲಾಸಿಗೆ ಹೋದರೆ ನೀನು ಕಲ್ತ್ಕೊತೀಯ, ಸ್ವಲ್ಪ ಭಯ ಬಿಟ್ಬಿಟ್ಟು ಓಡಿಸ್ಬೇಕು ಅಂತ. ಬಟ್ ಅವ್ರಿಗೂ ಖುಷಿ ಆಯಿತು, ಫಸ್ಟ್ ಟೈಮ್ ಆದ್ರೂ ಪರವಾಗಿಲ್ಲ, ನಿಂಗೆ ಸ್ವಲ್ಪ ಗಾಡಿಯೆಲ್ಲ ಓಡಿಸೋದ್ರಿಂದ ಬ್ಯಾಲೆನ್ಸ್ ಎಲ್ಲ ಬರುತ್ತೆ, ಕ್ಲಚ್ಚು ಬ್ರೇಕು ಅದು ಸ್ವಲ್ಪ ಕನ್ಫ್ಯೂಸೇ ಆಗುತ್ತೆ. ಸೊ ಒಂದು ದೊಡ್ಡ ಅವಾಂತರನೇ ಮಾಡ್ತಿದ್ದೆ. ಮುಂದೆ ಲೈಟ್ ಕಂಬ ಇರ್ತಿತ್ತು, ಏನಾದ್ರು ಹಸ್ಬೆಂಡ್ ಏನಾದ್ರು ಇಲ್ದೇ ಒಬ್ಬಳನ್ನೇ ಬಿಟ್ಟಿದ್ರೆ ತೊಗೊಂಡೋಗಿ ಗುದ್ಬಿಡ್ತಿದ್ದೆ ಅನಿಸುತ್ತೆ. ಸೊ ಅದು ಇವಾಗ ಸ್ವಲ್ಪ ಭಯನೇ ಆಗ್ಬಿಟ್ಟಿದೆ ನನಗೆ. ಮತ್ತೆ ಇವಾಗ ನೆಕ್ಸ್ಟ್ ಡ್ರೈವಿಂಗು ನೆಕ್ಸ್ಟ್ ವಾರ ಹೇಳ್ಕೊಡ್ತೀನಿ ಅಂತ ಹೇಳಿದ್ರೆ ನನಗೆ ಭಯ ಶುರು ಆಗ್ತಿದೆ. ಅಯ್ಯೋ ನೆಕ್ಸ್ಟ್ ವಾರ ಮತ್ತೆ ಕಲಿಬೇಕಾ, ಗುದ್ಬಿಟ್ರೆ ಅನ್ನೋ ಭಯ ಶುರು ಆಗಿದೆ. ಭಯ ಹೋಗ್ಸ್ಕೋಬೇಕು. ಇನ್ನು ಅಮ್ಮರ ಮನೆ ಹತ್ರ ಹೋದ್ವಿ. ಶಿವರಾತ್ರಿ ಹಬ್ಬ ಆಗಿದ್ದು ನೆಕ್ಸ್ಟ್ ಡೇ ಆಗಿರೋದ್ರಿಂದ ಅಮ್ಮರ ಮನೆ ಹತ್ರ ದೇವಸ್ಥಾನದಲ್ಲಿ ಊಟ ಕೊಡ್ತಾಯಿದ್ರು. ಸೊ ಅಲ್ಲೋಗಿ ಊಟ ಮಾಡಿಕೊಂಡು ಆದಮೇಲೆ ತಲೆಗೆ ಎಣ್ಣೆ ಹಚ್ಚಿಸ್ಕೊಬೇಕಿತ್ತು. 2-3 ದಿವಸದಿಂದ ಹಬ್ಬ ಅದು ಇದು ಅಂದ್ಕೊಂಡು ತಲೆಗೆ ಎಣ್ಣೆನೇ ಹಚ್ಚಿರಲಿಲ್ಲ. ಅದಕ್ಕೆ ನನ್ನ ಕೂದಲು ನಮ್ಮನೆ ಇರೋ ಹಾರ್ಡ್ ವಾಟರ್ಗೆ ನನ್ನ ಕೂದಲು ಮಾತ್ರ ಅಲ್ಲ, ಹಸ್ಬೆಂಡ್ ಕೂದಲು, ಸಾಮಾನ್ಯ ಕೂದಲು, ನನ್ನ ಕೂದಲು, 3 ಜನದ ಕೂದಲು ತುಂಬ ಹಾರ್ಡು. ಯಾಕೆಂದರೆ ತುಂಬ ಹಾರ್ಡ್ ವಾಟರ್ ನಾವಿರೋ ಕಡೆ, ಹಾಗಾಗಿ ಸಿಕ್ಕಾಪಟ್ಟೆ ಹಾರ್ಡ್ ಕೂದಲು ಅಷ್ಟೇ ಒಂಥರ ರಫ್ ಆದಂಗೆ ಆಗ್ಬಿಡುತ್ತೆ ಎಣ್ಣೆ ಹಚ್ಚಿಲ್ಲ ಅಂದರೆ. ಸೊ ಮಧ್ಯಾಹ್ನ ದೇವಸ್ಥಾನದಲ್ಲೇ ಊಟ ಮಾಡ್ಕೊಂಡು ಬಂದಿದ್ದರಿಂದ ಮನೇಲೇನು ಮತ್ತೆ ಅಡುಗೆ ಮಾಡೋದಿರಲಿಲ್ಲ. ಹಾಗಾಗಿ ಸ್ವಲ್ಪ ಹೊತ್ತು ಚೆನ್ನಾಗಿ ನಿದ್ದೆ ಮಾಡಿ ಆಮೇಲೆ ನೈಟು ಪೈನಾಪಲ್ ಎಲ್ಲ ಕಟ್ ಮಾಡಿಕೊಂಡು ತಿಂದು ಅಡುಗೆ ಮಾಡೋಣ ಅಂತೇಳಿ ಚಿಕನ್ ತೊಗೊಂಡು ಬಂದ್ವಿ. ಅಡುಗೆ ಏನಾದರೂ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೊರಡೋಣ ಅಂತೇಳಿ ಸಾಮಾನ್ಯ ನಾನು ಹಸ್ಬೆಂಡ್ 3 ಜನ ಚೆನ್ನಾಗಿ ನಿದ್ದೆ ಮಾಡಿದ್ವಿ, ರೆಸ್ಟ್ ಮಾಡ್ದಂಗೆ ಆಯಿತು. ಅದಾದಮೇಲೆ ಅಡುಗೆ ಕೆಲಸ ಶುರು ಮಾಡಿ. ಸೊ ಮತ್ತೆ ಸಂಜೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ಚೆನ್ನಾಗಿ ನಿದ್ದೆ ಮಾಡಿ ರೆಸ್ಟ್ ಮಾಡಿ ಇವಾಗ ನೈಟ್ ಊಟಕ್ಕೆ ಚಿಕನ್ ಮಾಡೋಣ ಅಂದ್ಬಿಟ್ಟು ನಮ್ಮ ಚಿಕನ್ ಎಲ್ಲ ತೊಳೆದಿರ್ತವ್ರೆ. ಇವತ್ತು ಅಡುಗೆ ನಾನು ಮಾಡ್ತಿದ್ದೀನಿ, ನಮ್ಮ ರೆಸ್ಟ್ ಇವತ್ತು. ನನಗೆ ಏನು ಅಸಿಸ್ಟೆಂಟ್ ಥರ ನಾನು ಕೇಳಿದೆಲ್ಲ ತಂದ್ಕೊಡೋಕ್ಕೆ. ಯಾಕೆಂದರೆ ನಾನು ಅಪರೂಪಕ್ಕೆ ಬರೋದಲ್ವ, ಈಗ ನಮ್ಮ ಮನೆಗೆ ಬಂದರೆ ನಮ್ಮ ಅಮ್ಮನೂ ಹಂಗೆ ಹುಡ್ಕಾಡ್ತಾರೆ. ಮುಂಚೆ ಇದೇ ಮನೇಲಿ ನಿಂತ್ಕೊಂಡು ಅಡುಗೆ ಮಾಡ್ತಿದ್ದೆ, ಆದ್ರೆ ಈಗ ಐಟಮ್ಗಳು ಎಲ್ಲೆಲ್ಲಿದ್ದಾವೆ ಅಂತ ಅಷ್ಟು ಗೊತ್ತಾಗಲ್ಲ, ಹುಡುಕ್ತಾ ಇರ್ಬೇಕು. ಅದಕ್ಕೆ ಎಲ್ಲ ತಂದು ಕೊಡ್ತಾರೆ ಒಂದು ಕಡೆಗೆ, ನಾನು ಮಾಡೋದು. ಇವಾಗ ಚಿಕನ್ ಗ್ರೇವಿ ಮಾಡೋಣ ಅಂತ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊತಾ ಇದ್ದೀನಿ. ಗ್ರೇವಿ ಏನಿಲ್ಲ, ಮನೇಲಿ ಹೆಂಗೆ ಮಾಡ್ತೀನೋ ಅದೇ ಥರ ಸೇಮ್ ಅದೇ ಥರನೇ ಮಾಡೋದು. ಯಾವಾಗಲೂ ಅವ್ರು ಒಂದೇ ಥರ ಮಾಡ್ಕೊಂಡು ತಿಂತಾ ಇರ್ತಾರಲ್ಲ, ಅದಕ್ಕೆ ಇವತ್ತು ನಾನು ಹೆಂಗೆ ಅಡುಗೆ ಮಾಡ್ತೀನೋ ಮಾಡ್ಕೊಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಚಿಕನ್ ಗ್ರೇವಿ ಮತ್ತು ಚಿಕನ್ ಫ್ರೈ ಎರಡು ಮಾಡ್ತೀನಿ. ಕಬಾಬ್ ಮಾಡೋದಾ ಫ್ರೈ ಮಾಡೋದಾ ಇನ್ನೂ ಯೋಚನೆ ಮಾಡಿಲ್ಲ, ನೋಡೋಣ. ಕಬಾಬ್ ಪೌಡ್ರ್ ತಂದಿಲ್ಲ ಅನ್ಸುತ್ತೆ, ಫ್ರೈನೇ ಮಾಡ್ತೀವಿ ಅಂದರೆ ಚಿಕನ್ ಫ್ರೈ ಮತ್ತು ಚಿಕನ್ ಗ್ರೇವಿ ಮಾಡ್ತಾಯಿದ್ದೀನಿ. ಸೊ ಈರುಳ್ಳಿ ಬೆಳ್ಳುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಮಸಾಲೆ ಹುರ್ಕೋಬೇಕು. ಮಸಾಲೆ ಏನೇನು ಹಾಕ್ತೀನಿ ಅಂತ ಶೇರ್ ಮಾಡ್ತೀನಿ. ಇನ್ನು ಅಮ್ಮನ ಮನೆಗೆ ಹೋದರೆ ನಾನು ಯೂಶ್ವಲಿ ಅಡುಗೆ ಮಾಡೋದು, ಕೆಲಸ ಮಾಡೋದು ಏನೂ ಮಾಡಲ್ಲ. ನಾನು ಮಾತ್ರ ಅಲ್ಲ, ಯಾವ ಹೆಣ್ಮಕ್ಳು ಕೆಲಸ ಮಾಡೋದ್ರಿಂದ ತಪ್ಪಿಸ್ಕೊಳ್ಳೋಕ್ಕೋಸ್ಕರನೇ ಅಮ್ಮನ ಮನೆಗೆ ಹೋಗೋದಲ್ವ. ಅದ್ರಲ್ಲಿ ನಾನಂತೂ ಅದೇ ಥರ, ಬೇರೆಯವ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ ನನಗೆ, ಬಟ್ ನಾನಂತೂ ಅದೇ ರೀತಿ ಫ್ಯಾಮಿಲಿ. ಅಲ್ಲಿ ಹೋದರೆ ಒಂದಿನ ಆರಾಮಾಗಿರ್ಬೋದು ಅಂದ್ಕೊಂಡೇ ಹೋಗೋದು ನಾನು. ಆದರೆ ನಾನ್ ವೆಜ್ ಏನಾದ್ರು ಮಾಡಬೇಕಾದ್ರೆ ಏನಾದ್ರು ಯಾವಾಗಲೂ ಅವರೇ ಅಡುಗೆ ಮಾಡ್ಕೊಂಡು ಊಟ ಮಾಡ್ತಾ ಇರ್ತಾರಲ್ವ, ಹಾಗಾಗಿ ಇನ್ನು ಅಮ್ಮ ಅಪ್ಪ ಅಂತೂ ಎಲ್ಲೂ ಬರೋದೇ ಇಲ್ಲ, ಅವ್ರ ಮನೇಲಿ ಅವ್ರು ಇರ್ತಾರೆ ಯಾವಾಗ್ಲೂ. ನಮ್ಮ ಮನೆಗೆ ಬರೋದೂ ತುಂಬ ಅಪರೂಪಕ್ಕೆ, ವರ್ಷಕ್ಕೆ ಒಂದು ಸತಿನೋ ಎರಡು ಸತಿನೋ ಬರೋದು. ಹಾಗಾಗಿ ಅವರೇ ಪ್ರತಿದಿನ ಅವರೇ ಅಡುಗೆ ಮಾಡಿ ಅವರೇ ತಿಂತಾ ಇರ್ತಾರಲ್ವ. ಸೊ ನಾನು ಹೋದಾಗ ಸ್ವಲ್ಪ ನಾನು ಬೇರೆ ಥರ ಮಾಡ್ತೀನಿ ಅಡುಗೆನ, ಕೆಲವೊಂದು ಅಡುಗೆ ನಮ್ಮ ಅಮ್ಮ ಬೇರೆ ಥರ ಮಾಡ್ತಾರಲ್ಲ, ಹಾಗಾಗಿ ನಾನು ಅಡುಗೆ ಮಾಡಿಕೊಡ್ತೀನಿ ಅಷ್ಟೇ. ನಾನ್ ವೆಜ್ ಆದರೆ ಮಾತ್ರ. ಇನ್ನು ಬೆಳಿಗ್ಗೆ ಮಧ್ಯಾಹ್ನ ಅಡುಗೆ ಎಲ್ಲ ಅಮ್ಮನೇ ಮಾಡ್ತಾರೆ. ಅಡುಗೆ ಆಲ್ಮೋಸ್ಟ್ ನಾನೆಲ್ಲ ಕಲ್ತಿದ್ದು ಅಮ್ಮನಿಂದನೇ, ಬಟ್ ಕೆಲವೊಂದು ಅಡುಗೆನ ನಾನು ಇತ್ತೀಚೆಗೆ ಸ್ವಲ್ಪ ಚೇಂಜಸ್ ಇರುತ್ತೆ. ಸೊ ನೈಟು ಊಟ ಎಲ್ಲ ಮಾಡಿಕೊಂಡು ನಾವು ಮತ್ತೆ ಮನೆಗೆ ಬಂದ್ವಿ. ನಾವು ಯಾವಾಗಲೇ ಅಮ್ಮನ ಮನೆಗೆ ಹೋದ್ರೂ ಒಂದು ನೈಟ್ ಸ್ಟೇ ಆಗಲ್ಲ, ಯಾಕೆಂದರೆ ಬೆಳಿಗ್ಗೆಗೆ ಸಾಮಾನ್ಯ ಕ್ಲಾಸ್ ಇತ್ತು ಅಥವಾ ಏನಾದ್ರು ಒಂದು ಕೆಲಸಗಳಿದ್ದೇ ಇರುತ್ತೆ. ಹಾಗಾಗಿ ಬೆಳಿಗ್ಗೆ ಹೋಗೋದು, ಸಂಜೆ ವಾಪಸ್ ಬಂದ್ಬಿಡೋದಷ್ಟೇ, ಬೆಂಗಳೂರಲ್ಲೇ ಇರೋದ್ರಿಂದ. ಇನ್ನು ಮನೆಗೆ ಬರೋ ಅಷ್ಟರಲ್ಲಿ ಒಂದು ಮೀಶೋಯಿಂದ ಪಾರ್ಸೆಲ್ ಕೂಡ ಬಂದಿತ್ತು. ಇದು ಆಯಿಲ್ ಬಾಟಲ್ಸು. ಮೀಶೋನಲ್ಲಿ ಕೆಲವೊಂದು ಐಟಮ್ಗಳು ತುಂಬ ಚೆನ್ನಾಗಿ ಬರುತ್ತೆ, ಕೆಲವೊಂದು ಐಟಮ್ಗಳು ಚೆನ್ನಾಗೇ ಇರೋಲ್ಲ, ಕ್ವಾಲಿಟಿ ಅಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ನಾನು ಯಾವಾಗಲೇ ಮೀಶೋನಿಂದ ಆರ್ಡರ್ ಪ್ಲೇಸ್ ಮಾಡ್ಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡ್ತೀನಿ, ಬುಕ್ ಮಾಡಲಾ ಬೇಡವಾ ಅಂತ. ಬಟ್ ಈ ಸತಿ ತುಂಬಾ ಚೆನ್ನಾಗಿತ್ತು, ವರ್ತು. ಆ ಕಾಸ್ಟಿಗೆ ನಾವು ಇಲ್ಲಿ ಹೊರಗಡೆ ಅಂಗಡೀಲಿ ಕೇಳಿದಾಗ ಅದಕ್ಕೆ ಡಬಲ್ ತ್ರಿಬಲ್ ಹೇಳಿದರು, ಬಟ್ ಅಲ್ಲಿ ತುಂಬ ಕಡಿಮೆ ಬೆಲೆಗೆ ತುಂಬ ಚೆನ್ನಾಗಿರೋ ಐಟಮ್ ಬಂದಿತ್ತು. ಆಯಿಲ್ ಬಾಟಲ್ಸ್ಗಳು. ಈಗ ನಾವು ಬೇರೆ ಬೇರೆ ಎಣ್ಣೆ, ಕೊಬ್ಬರಿ ಎಣ್ಣೆ ಮತ್ತು ಕಡಲೆಕಾಯಿ ಎಣ್ಣೆ ಮತ್ತು ಸನ್ಫ್ಲವರ್ ಆಯಿಲ್ ಎಲ್ಲನೂ ಇಡೋದಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ತರಿಸ್ಕೊಂಡಿದ್ದೆ. ಸೊ ತುಂಬ ಚೆನ್ನಾಗಿದ್ದಾವೆ, ಬಾಟಲ್ ಕ್ವಾಲಿಟಿನೂ ಚೆನ್ನಾಗಿದೆ, ಕಾಸ್ಟ್ ವೈಸ್ ಅಂತೂ ತುಂಬಾ ವರ್ತಿದೆ. ನಿಮ್ಗೆ ಯಾರಿಗಾರು ಬೇಕಿದ್ರೆ ಲಿಂಕ್ ನಾನು ಶೇರ್ ಮಾಡ್ತೀನಿ, ಕಮೆಂಟಲ್ಲಿ ಕೇಳಿ ಲಿಂಕ್ ಕೊಡ್ತೀನಿ. ಸೊ ಇದಿಷ್ಟ ಫ್ಯಾಮಿಲಿ ಇವತ್ತಿನ ವ್ಲಾಗ್. I hope ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇವತ್ತಿನ ವ್ಲಾಗ್ ಸ್ವಲ್ಪ ಇಷ್ಟ ಆಗಿದ್ರೆ like, comment, share and subscribe. ಮತ್ತು ಹೊಸ ವ್ಲಾಗ್ ಜೊತೆ ವಾಪಸ್ ಬರ್ತೀನಿ. ಯಾರೆಲ್ಲ ನೋಡ್ತಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ಎಲ್ರಿಗೂ thank you so much. ಹಾಗೆ ಭವ್ಯ ಅವರೇ, ನಿಮಗೆ ಒಂದು ಸ್ಪೆಷಲ್ ಹಾಯ್, ಹೀಗೆ ಸಪೋರ್ಟ್ ಮಾಡ್ತೀರಿ. One second, thank you.